ಏ ಸ್ವಲ್ಪ ತಗೊಳ್ರಿ.
ಇಲ್ಲ ಅಪ್ಪು, ಸೃಷ್ಟಿ ಮೊದಲು ಏನ್ ಮಾಡ್ತಿದ್ಲ ಅವಾಗ ಸಣ್ಣಕ್ಕಿದ್ದಾಗ ಅನ್ನಕ್ಕೆ ಹೈಸ್ಕೂಲ್ಗೆ ಹೋಗೋ ಮುಂದಾಗ ಸೃಷ್ಟಿ ಸೃಷ್ಟಿ.
ಸ್ವಲ್ಪ ತಗೋರಿ, ಸಾರು ತಗೋರಿ.
ಮೊನ್ನೆ ಮಾಡಿ ಬಂದಿರಿ.
ಏ ಬಾಯಲ್ಲಿ ಮಾತಾಡೋದು ಅಟ್ಟೆ ಕರೆ.
ಹಾ, ನಡಿ ನಡಿ, ಊರಿಗೆ ನಡಿ, ಊರಿಗೆ ನಡಿ. ನಾನು ದೊಡ್ಡ ನಡಿ, ಇಲ್ಲಿ ಬಾರಿ ಇಲ್ಲಿ ನಮ್ಮ ಜೊತೆ.
ಫಸ್ಟ್ ರೀ, ಇನ್ನ ಯಾವಾಗ ತಿಂತೀವೋ ಬಿಡ್ತೀವೋ ಗೊತ್ತಿಲ್ಲ. ಆದ್ರ ಮಾನಿ ಹಣ್ಣು ಈ ದೇಶದಾಗ ಫಸ್ಟ್ಗೆ ಬರ್ತಾವ್ರಿ. ಫಸ್ಟ್ಗೆ ಬಂದಾವಂದ್ರೂ ಇನ್ನ ಗಿಡದವ್ರು ತಿಂದಾರ ಬಿಟ್ಟಾರ.
ಹಾ, ನಡಿ ನಡಿ, ಊರಿಗೆ ನಡಿ, ಊರಿಗೆ ನಡಿ. ನಾನು ದೊಡ್ಡ ನಡಿ, ಇಲ್ಲಿ ಬಾರಿ ಇಲ್ಲಿ ನಮ್ಮ ಜೊತೆ. ಹೋಗಿ ಹೋಗಿ, ಬೇಡ. Two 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 two.
ಜಬರ್ಸ್ ಜಬರ್ಸ್.
ಪಟ್ಟ ಬಡ. ಹ್ಞೂ, ನಡಿ. ಮುಖ ಮುಖ ಎಷ್ಟು ಹೊಲಸು ಮಾಡ್ಕೋ ಗಾಡಿಗೆ.
ಇರ್ಲಿ, ಅವ್ರಿಗೆ ಎದೆಯಾಗ ಹೆಂಗ್ ಬರ್ತ ನೋಡು.
ಹಾ, ಹತ್ತು ಹತ್ತು ಗಡಿ ಕರೆ, ಹತ್ತು ಗಡಿ ಕರೆ, ಹತ್ತು ಗಡಿ ಕರೆ.
ಏ ಹಂಗ ಹಾಕ್ಬಾ, ತಿನ್ನೋದೇ ತಪ್ಪಿ. ನನ್ನ ಕೈಯಾಗ ಹಾಕ್ಬಾ, ನನ್ನ ಕೈಯಾಗ ಹಾಕ್ಬಾ. ಸಾವಕಾಶ ನನಗೆ ತಾಕು, ಮಮ್ಮಿಗೆ ತಾಕು, ದೇವ್ರ ಪ್ರಸಾದ ಐತೆ ಅಯ್ಯಪ್ಪ. ಚಲ್ ಹಂಗಲ್ಲ, ಹಿಂಗೆ ತಡ್ದಾರ ತಡಿ, ಹಿಂಗೆ ಬಾಯಾಗ ಬೀಳ್ತ ಬೀಳಲ್ದಪ್ಪ. ಮಮ್ಮಿಗೆ ತಡಿ, ಇದು ಐತಿದ್ ಬರೇ ಅರ್ಕದ್ದು.
ಅಲ್ಲಿ.
ಮಮ್ಮಿ ಕೊಡು, ಮಮ್ಮಿ ಕೊಡು.
है नहीं ओमू क्या खा रहे बाबा?
10 ರೂಪಾಯಿ ಒಂದು, 10.
ಇಪ್ಪ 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 ಇಪ್ಪ, ಓಮ್ ಗಿರೇಗ.
10 ರೂಪಾಯಿಗೆ ಒಂದು ಪೀಸ್, 10 ರೂಪಾಯಿಗೆ ಒಂದು ಪೀಸ್ ನೋಡ್ರಿ.
ಈ ವರ್ಷದ ಫಸ್ಟ್, ವರ್ಷದಾಗ ಫಸ್ಟ್ ಮನಿ ಹಣ್ಣನ್ನು ತಿನ್ನೋದು ನೀನು.
ನಾವು ತಿನ್ನೋದು ಫಸ್ಟ್ ರೀ. ಇನ್ನ ಯಾವಾಗ ತಿಂತೀವೋ ಬಿಡ್ತೀವೋ ಗೊತ್ತಿಲ್ಲ. ಆದ್ರ ಮಾನಿ ಹಣ್ಣು ಈ ದೇಶದಾಗ ಫಸ್ಟ್ಗೆ ಬರ್ತಾವ್ರಿ. ಫಸ್ಟ್ಗೆ ಬಂದಾವಂದ್ರೂ ಇನ್ನ ಗಿಡದವ್ರು ತಿಂದಾರ ಬಿಟ್ಟಾರ ಗೊತ್ತಿಲ್ಲ. ನಮ್ಮ ಮಹೇಶಾರ ಹರ್ಕೊಂಬಂದಾರ ನೋಡ್ರಿ ಈಗ ಹಣ್ಣು. ಬರ್ರಿ ಹಣ್ಣು ತಿನ್ನೋನು. ಮಾನಿ ಯಾವುದೇ ಹಣ್ಣು ಇಲ್ರಿ, ಫಸ್ಟ್ಗೆ ಬಂದಾಗ ಆ ಹಣ್ಣು ತಿನ್ಬೇಕಂತಾರ, ಅದು ರುಚಿನ ಬೇರೆ ಅಂತ.
ಸಿರಿ ಹಾಕಿ ಸನ್ಯಾಕ ಹೋದಂದ್ರ ನೋಡಪ್ಪ ನೀನು.
ಒಂದೊಂದು ಕಡೆ ತಗೋಬಾ ಅಪ್ಪಾಜಿ.
ಅಲ್ಲೇ ಕುಂದ್ರ ಗಾಡಿ ಮ್ಯಾಗ.
ಒಂದೊಂದ್ ಕಡೆ ಒಂದ್ ಇಲ್ಲಿ ಬಾ.
ಕುಂದಿರ್ತಾನ ಬಿಡ ಗಾಡಿ ಮ್ಯಾಗ, ಆಟ ಕುಂದಿರ್ತಾನ ಬಿಡು, ಏನ್ ಮಾಡ. ಇಲ್ಲ ಇಲ್ಲ.
ಏ ಚಂದಾಗ ತಿನ್ನಪ್ಪಿ. ನೀವು ಎಲ್ಲರೂ ನಮ್ಮ ಕಡೆ ಅಂಕರಿ ಇನ್ನ ಮಾನಿ ಹಣ್ಣು ಬಂದಿಲ್ರಿ, ಎಲ್ಲೇ ದೊಡ್ಡ ದೊಡ್ಡ ಪ್ಯಾಟ್ಯಾಗ ಬಂದಿರ್ತಾವು. ಆದ್ರೆ ಈ ಹಣ್ಣಿನಂತರು ಎಲ್ಲಿ ಒಂದಿಟ್ಟು ನೋಡ್ಬೇಕಂದ್ರ ಬಡ್ಡ್ಯಾಗ ಬೇರ್ ಬಂದಿಲ್ಲ, ಏನೂ ಬಂದಿಲ್ಲ ನೋಡ್ರಿ. ಬರ್ರಿ ಎಲ್ಲರೂ ಮಾನಿ ಹಣ್ಣು ತಿನ್ನಾಕ ಏನಂತೀರಿ? ನಮ್ಮ ಕಡೆ ಸೊಲ್ಲಾಪುರ ಕಡೆ ಏನು ಮಾಡ್ತಾರ್ರಿ, ಬಸು ಜಯಂತಿ ಹೋಳ್ಗಿ ಮಾಡಿ ಶಿಕರ್ಣಿ ಮಾಡೇ ಫಸ್ಟ್ ಹಣ್ಣು ತಿಂತಾರಂತ ಆ ಕಡೆ ಸೊಲ್ಲಾಪುರ ಕಡೆ. ಗೋವಾದಾಗ ಏನು ಮಾಡ್ತಾರ ಗೊತ್ತಿಲ್ಲ. ನಮ್ಮ ಮಹೇಶ್ಯರು ತಂದಾರ ನೋಡ್ರಿ ಮಾನಿ ಹಣ್ಣು.
ನಾವು ಶಿಕರ್ಣಿ ಮಾಡೀವಿ ಈಗ ಒಮ್ಮೆ. ಇದು ಎರಡನೇ ಸಲ ಶಿಕರ್ಣಿ ಮಾಡಿದ್ದು.
ಅಬ್ಬಬ್ಬಬ್ಬಬ್ಬಾ, ಬರೇ ತೊಡಪಿನ ನೋಡ್ರಿ, ಏನೇನೇನೇನಿಲ್ಲ, ಬೆಲ್ಲ ತಿಂದಂಗಕ್ಕ ನೋಡ್ರಿ ಹಣ್ಣು.
ತೊಡಿಪಿ ಅಂದ್ರೆ ಏನು?
ತೊಡಿಪಿ ಅಂದ್ರ ಜುಬ್ರಿ ಇರಂಗಿಲ್ಲಲ್ಲ, ಹಿಂಗೆ ಹಾಕಿ ಜಗ್ಗನ ಬರೇ ತೊಡಿಪಿ ಅಂದ್ರೆ ಕೆನಿ ಬಂದಂಗ ಖಂಡನ
ಹ್ಮ್ ಹ್ಮ್
ಗಟ್ಟಿ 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 ಗಟ್ಟಿ.
ಬರ್ತೈತಿ ಇದು.
ಹೌದಾ?
ತೊಡಿಪಿ ತೊಡಿ ಇದ್ದಂಗ.
ಹ್ಮ್ ಹ್ಮ್
ಯಾವಾದ್ರ ಈಗ ಕೋಳಿ ತಿನ್ನರೇ ಅವನವನು ಚಪ್ಪಿ ತಿನ್ಬೇಕ್ಲೆ, ಚಪ್ಪಿ ಅಂತಾರಲ್ಲ, ಅದ್ರಾಗ ಎಲುಬು ಇರಂಗಿಲ್ಲ, ನರ ಇರಂಗಿಲ್ಲ.
ಹ್ಮ್ ಲೆಗ್ ಪೀಸ್.
ಲೆಗ್ ಪೀಸ್.
ಕೋಳಿ ಪಕ್ಕದಾಗ ಏನದು ತೊಡೆಯಾಗ ಹಂಗತಿ ತೊಡಿಪಿ ಇದು.
ಹ್ಮ್
ನಾವ್ ಹೆಂಗ ತೊಡಿಪಿ ಅಂದ್ರ ನೋಡು.
ಹ್ಮ್
ಹಾ ಹಾ
ಓಮೋ ಆಮ್ ಕರೆ ಬಾಬಾ. ಹಾಯ್ ಹಾಯ್ ಕರೆ ಕರ್ ಆಯ್ ಕರ್ಲೆ ಬಬುಡಿ, ಆಯ್ ಕರ್ಲೆ ಬಬುಡಿ.
ಆಯ್ ಮಾಡಿ ನೋಡಿ ತಗೋರಿ.
आमची पापटी, आमची पोपटी. ओमा ओमी अ अ अ अ.
ತಿನ್ನುತ್ತವಾ ನಾಸ್ತಿಯಾ?
ಏ ಚಿನ್ನು ಬಾಯ್ಲಿ
ಹೌದಾ?
ಹೇಳ್ರಿ ಅಕ್ಕೋರ್ ಹೆಂಗದ ಅಂತ. ನಾವು ಕರೆಕ್ಟ್ ವರ್ಣ ಮಾಡಿವಿ. ಏನೇನಿಲ್ಲ ನೋಡ್ರಿ, ಜಬ್ರಿಲ್ಲ ಏನಿಲ್ಲ.
ಮಸ್ತ್ ಅದ ನೋಡ್ರಿ, ಭಾಳ ಚಂದ ಅದಾವ.
ಮತ್ತೆ thanks, thanks ರೀ.
ಆದ್ರ
ಹೇಳ್ರಿ ಅಕ್ಕೋರ, ಪಟ್ಟ ಪಟ್ಟ ಮಾತಾಡ್ರಿ ಅಕ್ಕೋರ. ಮಾಡೋದಕ್ಕೆ ನಮ್ಮ ಮುಂದಾಗ ಹೇಳ್ತೀರಿ ಮಾಡ.
ಏ ಚಿನ್ನ, ಏನು ಮಾಡತ್ತಿ?
ಅನ್ನ ಹಾಕ್ಬೇಕಂತ
ಹ್ಞೂ.
ಇವತ್ತ ಮಧ್ಯಾಹ್ನ ಊಟಕ್ಕೆ ರೀ ಅನ್ನ ಸಾರು ಮಾಡೈತಿ, ಅನ್ನ ಸಾರು ಮಾಡೈತಿ. ಅಕ್ಕಿಗೊಂದು ಕಡೆ ಇಲ್ಲಿ ಬಂದಂದ್ರ ಅನ್ನ ಸಾರು ಮಾಡೈತ್ರಿ. ರಚಿತಾ ಏನೈತಿ
ಏ ಏ ಆಮ್ ದೇವು ಬಾಯಿ.
नहीं रखा है, वो खाती नहीं है, सर्दी है ना।
ಹಾ ಚೋಡ್.
ಈಗ, ರಚಿತಾ ಮಧ್ಯಾಹ್ನ ಊಟಕ್ಕೆ ಕರ್ದಾಳ್ರಿ. ನಮ್ಮ ಮಮ್ಮಿ ಚಿನ್ನ ಇಬ್ರು ಅವ್ರ ಮನೆ ಊಟಕ್ಕೆ ಹೋಗ್ತಾರ್ರಿ. ನಾವು ಅನ್ನ ಸಾಂಬಾರು ಮಾಡಿ ಹೊಟ್ಟೆ ಹಸೈತಿ. ಹಣ್ಣು ತಿಂದ್ರು ಒಂಥರ ಅನ್ನ ಸಾರು ಗಮ್ ಎಷ್ಟೋ ತನಕ ಕುದಿಯಾಕತ್ತೀನಿ, ಭಾಳ ತನ ಆತು ಹೊರಗೆ ಕುಂತಿರ್ತೀನಿ. ವಾಸನೆ ಕುದ್ದು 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 ಸೆಳಾಕತ್ತೈತ್ರಿ ನನ್ನ ಆ ಕಡೆ.
ಯಾವಾಗಾರ ನೋಡ್ರಿ ಚಲೋದ ಅಡ್ಗೆ ಮಾಡಿ ಇಟ್ಟಿದ್ಲು ಅಂದ್ರ ತಂದು ತಾನೇ ಆಕಿ ವರ್ಣ ಮಾಡ್ಕೊತಾಳ್ರಿ. ಹೆಂಗಂದ್ರ ಸದ್ಯ ಜೀವ ಅದ್ರ ಕಡೆ ಜಗ್ಗಾಕತ್ತೈತ್ರಿ, ಅದನ್ನ ನಾವು ಉಣ್ಬೇಕ್ರಿ ಅಂತೇಳಿ ಆಕಿಗೆ ಯಾವಾಗ್ಲೂ ನೋಡ್ರಿ ಮಾಡ್ತಾಳ್ರಿ ಚವಣೆ ಚವಣೆ ಚವಣೆ. ಊಟ ಮಾಡೋವಾಗ ಒಟ್ಟಾಕಿ ಕಿರ್ಕಿ. ಈಗ ಅಲ್ರಿ ಸಣ್ಣಕ್ಕಿರೋದ್ರಾಗ ಆದ್ರೂ ಹಡದಾಗುನು ಯವ್ವ ಬಿಸಿ ಬಿಸಿ ರೊಟ್ಟಿ ಉಣ್ಣ ಯವ್ವ ಅಂದಾಗೆ ಮಮ್ಮಿ ನಿಮ್ಮ ನಾ ಹಡ್ದಾಗ ಹೆಂಗ
ಯಪ್ಪ ನನ್ ಕೂಸು.
ಚಿನ್ನ ಹೋದ್ ನಾನು. ಲೇ, ನಾವು ಇಲ್ಲಿಂದ ಫೋಟೋ ತಕೋತಿದ್ದೀವಿ. ಬಾಳ ಚಂದ ಬಂದಾರೆಲ್ಲ, ನಾವ್ ಹೆಂಗ್ ಬಂದಿವ್ ನೋಡ್.
ಹೇಳಿ ಮನೆ ಮಾಡಿ ಬಂದಿರಿ. ಎಲ್ಲ ಹುಷಾರನಾ? ಏ ಶ್ರೀ, ಆ ಕಡೆ ಬಾ, ಆ ಕಡೆ ಶ್ರೀ ಎಲ್ಲಿ? ಏಯ್, ಈ ಕಡೆ ಬಾ. ಅಲ್ಲಮ್ಮ, ಅಲ್ಲೇ ಅಲ್ಲೇ ಅಲ್ಲಿ ಅಲ್ಲಮ್ಮ, ಅಲ್ಲಿ ಶ್ರೀ, ಆ ಕಡೆ ಬಾ. ಏ, ಈ ಕಡೆ ಬಾ.
ಆರಾಮದಿರಿ? ಆರಾಮದಿರಿ ಅಪ್ಪ? ಎಷ್ಟ್ ಮಂದ್ರಿ ನಿಮಗ?
ಇವಾಗ ಹೋಗ್ಬೇಕು.
ಇಲ್ಲೇ ಇರ್ತೀರಿ?
ಇಲ್ಲೇ ಇದ್ದೀವಿ ನಾವು.
ಭಾಳ ದಿನದಿಂದ ಇಲ್ಲೇ ಇದ್ದೀರಿ?
ಆರಾಮ್. ಆರಾಮ್. ಒಂದ್ ಫೋನ್ ಮಾಡಿದ್ನಲ್ಲ ನಿಮ್ಗೆ.
ಇದು ಮಂಗಳೂರು.
ಹಾ, ಶರಣಪ್ಪ, ನಾವು ಭಾಳ ಕ್ಲೋಸ್ ಅದೀವಿ. ಅವ್ರು ಎಲ್ಲ ಸಾಮಾನು ತಗೊಂಡಿದ್ರು. ಈಗ ಲಾಕ್ಡೌನ್ ಇದ್ದ ಅಂಗಡಿ ಬಿಟ್ಟಿವಿ ನಾವು.
ಇಲ್ಲೇ ಇರ್ತೀರಿ ಅಂದ್ರ?
ಹಾ, ಇಲ್ಲೇ ಇರ್ತೀವಿ.
ನಾನು ಮೊನ್ನೆ ಮಂಗಳವಾರ ದಿನ ಅಲ್ಲಿ ಎತ್ತಿನಲ್ಲಿ ಮುದ್ದೆ ಬಳಕ ಬುಧವಾರ ಇಲ್ಲಿ ಬಂದು ಇಳಿದೀವಿ. ಮೊಮ್ಮಗ, ದೊಡ್ಡ ಮಗಳ ಮಗ ಸೃಷ್ಟಿ ಅದ ಅಂತ ತೋರಿಸ್ತಾರ ಅವ್ರ ಮಗಳ ಮಗ. ನಾನು ನಾಲ್ಕು ಮಂದಿ ಹೆಣ್ಮಕ್ಳಾಗ ಈಕಿ ಸಣ್ಣಾಕಿ. ಇವ್ರು ಇಲ್ಲಿ CPR company ಇರ್ತಾರೆ ನೋಡಿರಿ.
ಯೂಟ್ಯೂಬ್ನಾಗ ನೋಡ್ತೀವಿ ನಾವು. ಒಟ್ಟು ಜನ ನೋಡ್ತಿರ್ತೀವಿ. ನೀ ಆರಾಮದೇವಿ? ವಿಡಿಯೋ ಮಾಡಕತ್ತೇನಪ್ಪಿ?
ಬೇಡ. ಲಾಸ್ಟಿಗೆ ನಮ್ಮ ನಾಲ್ಕು ಮಂದಿ ಹೆಣ್ಮಕ್ಳು ಬಂದು ಕೇಳಿರಲ್ಲ ನೋಡಿರಿ, ಅಲ್ಲಿಗೆ ಸಣ್ಣ.
ಎಲ್ಲಾರು ನೋಡ್ತೀವಿ.
ಏ, ಓಮ ಎಲ್ಲದನ?
ಸತೀಶ ಎಲ್ಲಿ?
ಏ, ನೀವು ವಿಡಿಯೋದಾಗ ಬರತ್ರ, ಅದಕ್ಕೆ ನಾನು ದೂರ.
ಏ, ಬೇಡ ಸಾಕು.
ಹಾಯ್ ಫ್ರೆಂಡ್ಸ, ಬರ್ರಿ, ನಾವು ಬೀಚಿಲಿಂದ ಈಗ ತಾನ ಜಸ್ಟ್ ಬಂದ್ವಿ. ಮಸ್ತ್ ಖಡಕ್ಕಾಗಿ ಚಾ ಮಾಡೈತ್ರಿ. ಉಕ್ಕೈತೆ ಇದು, ಹಿಂಗ ಕಳ ಕಳ ಕುದೈತಿಲ್ಲ ಲೆಕ್ಕ. ಹಿಂಗ ಘಮ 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 ಕುದಿಬೇಕು ಹಂಗ. ಒಂದ್ ಸ್ವಲ್ಪ ಜಾಸ್ತಿ ಟೈಮ್ ಕುದಿಬೇಕಂದ್ರೆ ಮಸ್ತ್ ಆಗುತ್ತೆ ಚಾ. ನಾನು ಬೈಕಿನ ಮ್ಯಾಗ ಬಂದರೆ, ನಾನು, ಶ್ರೀಯರ್ ಪಪ್ಪ, ಶ್ರೀ, ಓಂಕಾರ್, ಆರ್ಯನ್ ಎಲ್ಲರೂ ಬಸ್ಸಿಗೆ. ಹಿಂಗೆ ಕುದಿ ಬರುತ್ತಲ್ಲ ಚಿನ್ನು, ಒಂದೆರಡು ಮೂರು ಸಲ ಊದಿದ್ರೆ ಅದು ಕುದಿ ಒಳಗೆ ಹೋಗುತ್ತಾ. ಒಳಗೆ ಹೋತನ ಮತ್ತೊಂದು ಸ್ವಲ್ಪ ಹೊತ್ತು ಬಿಟ್ಟರೆ ತಾನೇ ಉಕ್ಕಂಗಿಲ್ಲ ಏನಿಲ್ಲ, ತಾನೇ ಕಳ ಕಳ ಅಲ್ಲೇ ಕುದಿತೈತಿ. ಹಿಂಗೆ ಚಾಪಡಿ ಮ್ಯಾಗ ಬಂದು ಮ್ಯಾಗ ಬಂದು ಮ್ಯಾಗ ಬಂದು ಕುದೀತಂದ್ರೆ ಚಾ ಮಸ್ತ್ ಖಡಕ್ ನಮ್ಗೆ. ಸೊಸ್ ಸೊಸ್ ಮಾರಾಯ. ಫ್ರೆಶ್ ಅಂದ್ರೆ ಶ್ರೀಯರ್ ಪಪ್ಪ ಫ್ರೆಶ್ ಆಗ್ಯಾರಿ, ಮತ್ತು ಶ್ರೀ ಫ್ರೆಶ್ ಆಗ್ಯಾನ, ಓಂ ಫ್ರೆಶ್ ಆಗ್ಯಾನ, ಚಿನ್ನು ಫ್ರೆಶ್ ಆಗ್ಯಾನ. ಆರ್ಯನಿಗೂ ಇಲ್ಲೇ ನಾನು ಜಳಕ ಮಾಡ್ಸಿದ್ನಿ. ಜಳಕ ಮಾಡಿಸಿ ಅಷ್ಟೊತ್ತಿಗೆನ ಅವ್ರ ಮಮ್ಮಿ ಬಂದ್ಲು. ಮಮ್ಮಿ ಅವರೆಲ್ಲ ಬಸ್ಸಿಗೆ ಬಂದ್ರಲ್ಲ ಹಿಂದೆ, ಹಾಗಾಗಿ ಮತ್ತು ಜಳಕ ಚಲೋ ಆತೆ. ನನಗೆ ಬಟ್ಟೆನೂ ಕಮ್ಮಿ ಆದು, ಒಂದು ಜಳಕದ ದಗದನು ಕಮ್ಮಿ ಆತಂತೆ ಅವ್ನು ಕರ್ಕೊಂಡು ಮನೆಗೆ ಹೋದಳ್ರಿ. ಈಗ ನಾನೇನೈತಿ ಚಾ ನನಗೂ ಕಾದವ್ರಿ ಈಗ ನೀರು ಮಾಡ್ತೀನಿ ನಾನು ಜಳಕನ. ಇನ್ನೊಂದೇ ನನ್ನ ಬಟ್ಲ ಹುಡ್ಕತ್ತೇನು? ನಂದು ಇಲ್ಲೇ ಐತೆ ನೋಡಿಗ. ಏನು ಇಡಿಕಿ? ಅದಕ್ಕೆ ಎದಕ್ಕೆ ಬೇಕು ಇಡಿಕಿ? ಹಾಂ, ಸಾಕು. ನಮ್ಮ ಚಿನ್ನಿ ಎಲ್ಲ ಹೆಲ್ಪ್ ಮಾಡ್ತಾನೆ ರೀ. ಈಗ ಸರಿ, ಅವರಿಗೆ ಪೇಜ್ ಮಾಡೋಕ್ಕೂ ನಮ್ಮ ಚಿನ್ನ್ಯಾಗೆ ಹೇಳ್ಬಿಡ್ತೀನಿ ರೀ, ಒಂದಿಟ್ಟು ಪೇಜ್ ಮಾಡಪ್ಪ ಅಂತೇಳಿ.
ನಾನು ನೋಡೇ ಇಲ್ಲಿ ಇಟ್ಟೋ ತಿಂತಾನ, ಅದ್ರ ಬಂದೈತೆ ಏನು ಮಾಡೈತೆ.
ಆ ಕಾಡ ಕೇಳಂಗಿಲ್ಲ ಸಣ್ಣ. ಏ ಓಮೋ,
ಆತ ಇಲ್ಲ ಎಲ್ಲರಿಗೆ.
ಆಗ ಆಗ ಇದ್ರ ತೆಗೆದ್ ನೋಡಕ್ಕ
ಎಲ್ಲ ಆ ಗ್ಲಾಸಿಗೆ ಭಾಳ ಹಾಕಿದ್ನಿ.
ಏನು?
ಹ್ಞೂ ತಡಿ.
ಚಾಕ್ಲೇಟ್ ನಾಳೆ ಬಿಟ್ಕೊಳ್ಬೇಕು.
ಬೇಡ ಬೇಡ. ಮಾಡ್ತೀನಿ.
ಏನು ಮಂದ 4 ಮಂದಿ.
ಬಂದಾಗತ್ತಲ್ಲ
ಹ್ಞೂ ಹೌದು, ನೀನು <laughs> ಇಟ್ಟಿಟ್ಟಿಯಲ್ಲ ಅದಕ್ಕೆ ನಾನು.
ಕಡ್ಡಿ ಹಾಕಿ.
ಏನ್ ಮಗನ ಯಪ್ಪ.
ಹ್ಞೂ ತೋಚೇನು ಸುಮ್ ಕುಡಿಯೋಕೆ ಅಷ್ಟ, ಏನೋ ತಿನ್ನಕಂತಲ್ಲ.
ತಂದು ಕೆಮರ ಹೋಗಿ
ಅಲ್ಲ, ಅವ ಕನ್ನಡದ ಅಂತ ನಿಡ್ಗುಂದಿ ಒಂದು ಹಳ್ಳಿ ಚೀಟಿ ಓದ್ತದ್ನಲ್ಲ.
ಹಾಂ ಹೌದು ಕನ್ ಅವರೆಲ್ಲ ಬೀಚಿನ ಸೈಡು ಅಂಗಡಿ ಇಟ್ಟೋರು ಈ ಬಸ್ಸಿನ.
ಹೌದಲ್ಲ, ನೀರು ಹೊಟ್ಟೆಕ್ ಹೋದ್ರ ಸಂಡಾಸ್ ಹೋಗ್ತತ್ರಿ, ನೀವು ಹುಡುಗರ್ನ ಹೆಂಗ್ ಬಿಟ್ಟಿರಲ್ಲ ಅಂತಿದ್ದವ.
ಹಾಂ
ಏನ್ ಮಾಡ್ತಿ? ಎಡ
ಒಟ್ಟು ಸಾಪಾಗತ್ರಿ ಅನ್ಬೇಕು.
ಚಾ ಕಾಫಿ ಹಾಲು
ಮಸ್ತ್ ಚಾ ಚಾಯ್ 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 ವಾಲ ಚಾಯ್ ವಾಲ ಚಾಯ್ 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 ವಾಲ. ನಮ್ಮ ಇವತ್ತು ಕರೆನ ಬಿಡು ಅಂದಾಳ. ನಾನು ರಗಡೆ ಐತಿ ಬಿಟ್ಟು ಬಿಡ್ತೀನಿ ನಾನು.
ಏನು?
ಚಾ
ನಿನ್ನ ಮ್ಯಾಗನ ಕೆಲಸ
ಚಾ ಬಿಡ್ತಾರ ನಾಲ್ಕು.
ಬಟ್ಟೆ ಹೋಗ್ದ.
ಅದೇನದು ಎಲ್ಲರಿಗೆ ಅಲ್ಲ, ಎಲ್ಲರಿಗೂ ನೀವು ಚರಿ
ಹ್ಞೂ, ನಾ ಹೋಗಿದ್ ನಾಳೆ.
ಯಾಕಮ್ಮ?
ಕಂಟು.
ಇಲ್ಲ ಅಪ್ಪಾಜಿ, ಬಟ್ಲ ಸಿಗ್ಲಾರ್ದ.
ಏ ಮೇಡಮ್.
ಈಗ ಈಗ Chocolate chocolate chocolate.
ಹಿಂಗಾಗನ ಬ್ಯಾಸರ ಆಗತ್ತಿಲ್ಲ.
ಏನೂ ಆಗೋದಿಲ್ಲ.
ಯಾಕೆ ಬ್ಯಾಸರ ಆಗೋದಿಲ್ಲ?
ಚಾಕ್ಲೇಟ್ ಚಾಕ್ಲೇಟ್ ಗೈಡಿ ಅಪ್ಪಿ. ಈಗ ಅಣ್ರಿ ಏನಂತನ್ಲಿವ?
ಬಂದವ್ರಿಗೆ ಚಂತನ ಬರ್ಸೊಂದರಿಗೆ ಗೊತ್ತಾಗುತ್ತದು. Apple apple
Apple apple apple ಅಣ್ಣ ಬರ್ರಿ, ಆಪಲ್ ತಗೋ, ಆಪಲ್ ಅಣ್ಣ ಆಪಲ್. ತಲೆ ಮ್ಯಾಗ ಇಟ್ಕೋ, ತಲೆ ಮ್ಯಾಗ ಇಟ್ಕೋ, ಇಟ್ಕೋ, ಎತ್ತತ್ ಬಾ.
ಬೋಲೋ ಅಪ್ಪಲ್ ಅಪ್ಪಲ್
ಹ್ಞೂ, ಆಪಲ್ ಆಪಲ್.
ಅಮ್ಮ ಅಪ್ಪಲ್ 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 ಎಲ್ಲೋ
ಬೀಚ್ಗೆ ಹೋಗಿದ್ವಿ ನೋಡ್ರಿ, ಬೀಚ್ನ್ಯಾಗ ಮಸ್ತ್ ಜಳಕ. ಆಮೇಲೆ ಅದು ಇಲ್ಲ ಇದು ಇಲ್ಲ
ಏ ಅವ್ರು ಚಡ್ಡಿ ಹಾಕೋದಿಲ್ಲ.
ಶ್ರೀ ಚೌಕಿ ಐತ್ ನೋಡ ಅಲ್ಲಿ, ಶ್ರೀ ಚೌಕಿ ಐತ್ ನೋಡ್, ಪಟ್ ಅಂತ ತಗೋ.
ಅಂದ್ರು.
ಚಡ್ಡಿ ಚಡ್ಡಿ.
ಆಯ್ಬಲ್ಲಿ ಆಯ್ಬಲ್ಲಿ ಚೌಕಿ ಐತ್ ನೋಡ್ ತಗೋ.
ಮೇಲಿಂದ ಮೇಲೆ ಮಾಡವ. ಆ ಹನುಮಾನ್ಜಿ ಜಯಂತಿ ಅಂತ ನೋಡ್ರಿ. ನಮ್ಮ ಕರ್ನಾಟಕದಾಗ ಯಾವಾಗಾರ ಹೆಂಗ ಪಲ್ಲಕ್ಕಿ ಮೆರವಣಿಗೆ ಆಗೋದು ಮಾಡ್ತಿರ್ತಾರ, ಅಲ್ಲಿನ ನಮ್ಮಲ್ಲಿ ಇಷ್ಟು ಮಾಡ್ತಾರಂಗಿಲ್ಲ ಬಿಡ್ರಿ. ಇದು ಊಟಕ್ಕಿಲ್ಲ, ಇದು
ಅಲ್ಲ ಆಯ್ತಾ ಕುಂದ್ರೋಗ್ ಬರ್ತ,
ಚಾ ಚಾ ಚಾ.
ಸ್ವಲ್ಪ ಎಲ್ಲದಕ್ಕೂ ನೋಡ್ರಿ.
ಆಯ್ತಾ ಕುಂದ್ರೋಗ್ ಬರ್ತೀನಿ.
ಆದ್ರ ಒಂದ್ ಸ್ವಲ್ಪ ಉಪ್ಪು ಕಮ್ಮಿ ಇಲ್ಲಿ. ಎಲ್ಲದಕ್ಕನ್ನಕ್ಕೆ ಅನ್ನಕ್ಕಂಕರ ಸ್ವಲ್ಪ ಹಾಕಿರಂಗಿಲ್ಲ. ಸಪ್ಪನ್ ಬ್ಯಾಳೆ ತಡ್ಕ ಅಂತಾರ ನೋಡ್ರಿ. ಹಸಿಮೆಣಸಿನ್ಕಾಯಿ ಅದು ಹಾಕಿ ತಡ್ಕ ತಡ್ಕ ಅಂತಾರ.
ಧಡ್ಕ.
ದಡ್ಕ, ನಾ ತಡ್ಕ ಅಂತೀನಿ. ದಡ್ಕ ಬ್ಯಾಳ್ರಿ ಅದು ಉಣ್ಣದ್ರಿ. ಅಕ್ಕಿ ಅನ್ನ ಮತ್ತ ಬಜ್ಜಿ ಜಿಲೇಬಿ. ನಮ್ಮ ಕಡೆ ಎಲ್ಲ ಬುಂದೆ ಇಲ್ಲಿ ಕಾಳು ಬುಂದೆನೂ ಇಟ್ಟಿದ್ರು. ನಾವು ಹೋಗಾಗನ ಚಲೋ ಇತ್ತು, ಲೇಟ್ ಆಗಿ ಹೋದ್ವಿ. 10 ಹತ್ತರ ತನ ಚಾಲೂ ಇರ್ತೈತಿ ಅಂದ್ರು. ಭಾರಿ ನೋಡ್ರಿ ಗೋವಾದಾಗ. ಮತ್ತ ಇಷ್ಟೆಲ್ಲ ಮಾಡಿ ಬರೋದ್ರಾಗ ಬುಡಲ್ಲ ಕೊಡಿ.
ಏಯ್.
ಇಷ್ಟೆಲ್ಲ ಮಾಡಿ ಬರೋದ್ರಾಗ ಸರಸ್ವತಿದು ದಿನ ನೋಡ್ತಾರಂತ್ರಿ ಅವರು. ಗವಿ ಸಿದ್ದೇಶ್ವರನು ಗವಿ ಕೊಪ್ಪ, ಹೌದಿಲ್ಲ, ಕೊಪ್ಪಳದವ್ರಂತ.
ಹ್ಞೂ, ಕೊಪ್ಪಳ ಕೊಪ್ಪಳ.
ದೇವ್ರ.
ಎಲ್ಲೇ ನೋಡಿ ಏನ ನೋಡಿ ಒಂದ್ 5 ನಿಮಿಷ ಕುಂದಿರ್ತೀರನ್ರಿ, ನಮ್ಮ ಅವ್ವರು ಬರಾಕತ್ತಾರಂದ್ರು ಇವ್ರು ಯಾರ ಅಂತ ನಾವು ಗಾಬರಿ ಆಗೀವ್ರಿ. ದುರ್ಗಮ್ಮ, ನೀನು ಬಂದು ನಮ್ಗೆ ಭೇಟಿ ಆದಕ್ಕ ಭಾಳ ಖುಷಿ ಆಯ್ತು. ಈಗ ಲಾಗ್ ಮಾಡಾಕತ್ತೀವಿ, ಸರಸ್ವತಿ ಹಾಕ್ತಾರ, ನೀ ನೋಡಿ ಮತ್ ನಮ್ಗೆ ಒಳ್ಳೆ ಕಮೆಂಟ್ ಮಾಡು. ಇಡೀ ಒಂದ್ ಕೊಟ್ರು ಹಿಡಿದು ಮಾಡೋರು ಸಿಗಂಗಿಲ್ಲ ಅಂತ ನಮಗ್ ಬೇಕಂದವ್ರು ಭೇಟಿ ಆಗಾಕ್ ಬಂದ್ರಲ್ಲ, ಒಡಹುಟ್ಟಿದ ಅಕ್ಕಂಗಿಯವರು, ಬೆನ್ನಿಲಿ ಬಿದ್ದು ತಾಯಿದವರು, ಸಿಗೋ ದೊಡ್ಡವ್ಯಾರ ಹೋಲ್ ಬಿಡ ಕಡೆ ಅವ್ರ್ಯಾರ ನಾವ್ಯಾರ ಅನ್ನಂತ ಕಾಲ್ಮಾನ ಐತಿದು. ನೀವು ಗವಿ ಸಿದ್ದೇಶ್ವರ ಕೊಪ್ಪದವ್ರು ಅಂದ್ರ ನೀವು ಸಿದ್ದೇಶ್ವರನ ಆಶೀರ್ವಾದ ಐತೆ ಅಂತ ನಾನು ಅನ್ಕೊಂಡಿನಿ. ಯಾವಾಗ್ಲೂ ಯಾವಾಗ ಯಾವಾಗಾರ ನಮ್ಮ ಮಗಳಿಗೆ ಬಂದು ಭೇಟಿ ಆಗ್ರಿ. ನಮಗ್ ನಿಮ್ಮ ಭೇಟಿ ಆಗಿದ್ ನೋಡಿ ಭಾಳ ಖುಷಿ ಆತ್ ದುರ್ಗಮ್ಮ. ಹಾಯ್.
हाँ।
ಸೋಯಾವು.
ರಂಗೋಲಿ ತಿಡಿ ರಂಗೋಲಿ. ಒಳ್ಳೆ ಈಗ ಇದನ್ನ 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 ಹೊಡಿ. ಶ್ರೀ ಕರ್ಕೊಂಡು ಓಡಾಡ.
आयली 15 दिवस रावली आणि
चप्पल निकालने का चप्पल निकालने का नहीं, चप्पल किधर?
ए चप्पल निकाल देगा बे।
चप्पल निकाल के करने का क्या भी करने का इधर। भैया मेरी बहन है, मैं मेरा घर पे वो चप्पल। हाँ जा रख क्या बात में आप भी निकाल।
बच्चे के साथ
निकाल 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 इधर रख
के साथ बेशरम।
हाँ उधर सड़क पे थोड़ा मैं आगे रखूंगा।
हाँ रख। बहुत चुपता हो। चुपता।
ए शॉर्टकट रोड ए शॉर्टकट रोड ए
अबे
ए शॉर्टकट रोड। भैया आपको फुटबॉल खेलना है। कल नित्यानंद के साथ खेल रहा था
तो
चल
लगा। अबे अनिकेत का भाई भी हो।
ಫ್ರೆಂಡ್ಸ್, ಅವ್ನ ಇದ್ರ ಮ್ಯಾಗ ಒಂದು ಟವಲಾರ ಹಾಕು ಚಿನ್ನ.
ಹಾಯ್ ಫ್ರೆಂಡ್ಸ್, ಬರ್ರಿ ಏನಂತ ಗೊತ್ತಾ ಮಾಡ್ಕೊರಿ ಮಸಾಲೆ ಅನ್ನ. ಯಾಕಂದ್ರೆ ಬೀಚ್ಗೆ ಹೋಗಿ ಬಂದೀವಿ ನೋಡ್ರಿ.
ಅಲ್ಲೈತ್ಲ ಕೂಲರ್ ಮ್ಯಾಗ ಹಾಕ್, ಅದ್ನೇ ಕೂಲರ್ ಮ್ಯಾಗ ಐತಲ್ಲ, ಕೂಲರ್ ಮ್ಯಾಗ
ನೋಡ್ರಿ. ಮಸಾಲೆ ಪಲಾವು ಯಾರಿಗೆಲ್ಲ ಇಷ್ಟ, ಯಾರೆಲ್ಲ ಮಾಡ್ತೀರಿ?
ಸೋಯಾಬೀನ್ ಹಾಕಿ,
ಸೋಯಾಬೀನ, ಗಜ್ರಿ, ಮಸಾಲೆ ಅವರೆಲ್ಲ ಏನೇನು ಹಾಕ್ತಾರಲ್ರಿ, ಹಂಗೆಲ್ಲ ಹಾಕಿ ಮಸ್ತ್ ಮಾಡ್ಯಾರ ನೋಡ್ರಿ.
ಬಾಪುಲಿ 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 ಬಾಪುಲಿ. ಆಯ್ತು ಫ್ರೆಂಡ್ಸ, ಬೀಚಿಗೆ ಹೋಗೋ ಮುಂದಾಗ ಮಸ್ತ್ ಉರ್ಪಿಲಿಂದ ಚಂದ ನಂಗೆ ಸಾಕು. ಮತ್ತೆ ನೋಡ್ತೀನಿ ಅನ್ನ ಅಂದಿಟ್ಟೈತಲ್ಲ, ಹೋಗೋ ಮುಂದಾಗ ಮಸ್ತ್ ತಯಾರಾಗಿ ಹೋಗಿರ್ತೀವಿ. ಬಂದು ಬಿಟ್ಟೇನೆ ಜಳಕ ಮಾಡಕ್ಕೆ ಮತ್ತೆ ಬ್ಯಾಸರ ನೋಡ್ರಿ. ಅದು ಜಳಕ ಮಾಡಕ್ಕೆ ಬ್ಯಾಸರ ಹೆಂಗಾರ ಅಲ್ಲಿ ಒಳ್ಳೆ ಬಟ್ಟೆ ಒಗಿಯ ಮಾಡ ತೆರಿತಪ್ಪ. ಇದ್ರ ರಗಳಿಗೆ ಬಂದಿಂದ ಹೋಗಾಗ ಎಷ್ಟು ಚಂದ ಅನ್ಸುತ್ತಲ್ಲ, ಬಂದಿಂದ ಅಷ್ಟೇ ಬೇಸರ ಆಗುತ್ತಾ. ಹಂಗಾಗಿ ಹುಡುಗರಂತೂ ಜಲ್ದಿನ ಅವ್ರಿಗೆ ಪೇಜ್ ಮಾಡಿದ್ನಿ, ಮಾಡೋಣ ಉಣಿಸಿದೆ. ಅವ್ರು ಇಬ್ಬರು ಯಾಕೆ ಜಲ್ದಿನ ಮುಕ್ಕೊಂಡಾರ ಪುಣ್ಯ ಅನ್ನೋದು. ಟೈಮ್ ಭಾಳ ಆಗತ್ತೆ ಈಗ 10:30 ಆಗೈತೆ ಕರೆಕ್ಟಾಗಿ.
ಸಾರಾಕ್ಲೇನಪ್ಪು?
ಸಾರು ಕೂತಿದ್ರೆ ಹಾಕೋದ್ರೆ ಚಂದ ಆಗುತ್ತೆ.
ಬ್ಯಾಳೆ ಸಾರು ಚಂದ ಆಕೈತಿ, ಸ್ವಲ್ಪ ಮಗ್ಲಿಡಿ.
ಒಲ್ಲೆ ಅನ್ಬೇಕು, ಎಷ್ಟರ ಅಳಗಾಡ್ತಿದ್ದೀವಿ ಫೋನ.
ತಟ್ಕ ಹಾಕ್ಲಾ ಸಾರು?
ಅಂದ.
ಏ, ಸ್ವಲ್ಪ ತಗೋರಿ.
ಇಲ್ಲ ಅಪ್ಪು, ಸೃಷ್ಟಿ ಮೊದಲು ಏನ್ ಮಾಡ್ತಿದ್ಲ ಅವಾಗ ಸಣ್ಣಕ್ಕಿದ್ದಾಗ ಅನ್ನಕ್ಕೆ ಹೈಸ್ಕೂಲ್ಗೆ ಹೋಗೋ ಮುಂದಾಗ.
ಈಗ ರೀ. ಸ್ವಲ್ಪ ತಗೋರಿ, ಸಾರು ತಗೋರಿ.
ಸೃಷ್ಟಿ ಸೃಷ್ಟಿ.
ದಾಲ್ ತಡ್ಕ ಮಾಡಿ ಹೇಳ್ರಿ ಸ್ವಲ್ಪ ಇಡ್ರಿ.
ನಾಸ್ತಾರ.
ಹೇಳ್ರಿ.
ಮಾಲಕ್ರು ನಾಸ್ತಾರ.
ಇಡ್ರಿ.
ಇಡೀ ತಗೋ ಚಿನ್ನ.
ಇಡೀ ಒಂದು ಸ್ವಲ್ಪ ತಗೋ, ಇದು ಮಗ್ಲಕ್ಕ ಸೇಯಕತ್ತಿ.
ಏನ್ ಅನ್ನಕ್ರಿ ಸೃಷ್ಟಿ ಸೃಷ್ಟಿ ಏನ್ ಹೇಳಲ್ಲ ಸೃಷ್ಟಿ ಯಾಕ ಓನ ಕೊಡಲ್ಲ, ನಾವು ಒದ್ರಿದ್ ಕೇಳಲ್ಲ. ಹ್ಞೂ ಅಂದಲ್ಲ, ಯಾವಾಗ ಹ್ಞೂ ಅಂದಿ? ನೀ ಇದನ್ನ ಮಾಡಂದಿ, ನಾನು ಮಾಡಿದ್ನಲ್ಲ. ಆಕಿ ಅಡಿಗೆ ಮನೆ ನಿಂತು ಗೋಣ ಹಾಕಕ್ರಿ ಹೊರಗ್ ಕುಂತ ಹ್ಞೂ ಅಂದಲ್ಲ, ಗೋಣ್ ಹಾಕಿನಲ್ಲ ಅಂತ ಹೇಳ್ತಿದ್ದಳ್ರಿ. ಹಂಗಾಗಿ ಹುಡುಗನು ಏನ್ರ ಕೇಳೋಣ ಹ್ಞೂ ಅಂತ ಅದಕ್ಕೆ ಗೋಣ್ ಭಾಳ ಏರ್ಸಿದ್ರೆ ನೋವಾಗುತ್ತಪ್ಪ, ಹ್ಞೂ ಅನ್ನಂತ ಹೇಳಕತ್ತೀನಿ. ಊಟ ಮಾಡೋಣ ಬರ್ರಿ ಈಗ. ಹನುಮ ಜಯಂತಿದು ಇದು ಇತ್ರಿ.
ಬರ್ರಿ.
ಈಗ ಮಮ್ಮಿ ಏನು ವಿಡಿಯೋ ಮಾಡ್ಯಾಳಲ್ಲ, ಅದ್ರೊಳಗೆ ಕಾಪಿರೈಟ್ ಬೀಳುತ್ತೋ ಏನೋ ನೋಡ್ಬೇಕು ಚೆಕ್ ಮಾಡಿ. ಇವತ್ತು ಹನುಮ ಜಯಂತಿ, ಅಲ್ಲಿ ಹೋದಲ್ಲಿ ಪ್ರಸಾದ ಸಿಕ್ತ್ರಿ. ಇಲ್ಲಿ ಮನೆ ಮುಂದೆ ನಮ್ಮ ತಲೆ ಇದ್ರ ತಲೆ ಪಾಲ್ಕಿ ಬರ್ತಿದ್ದೈತಿ. ನಾವು ರೆಡಿ ಆಗ್ಬೇಕಿತ್ರಿ. ಇವು ಎಲ್ಲ ಲೇಟ್ ಆಗ್ಯದ ಟೈಮ್ ಅನ್ಕೊಂಡು ಸುಮ್ ಹೆಂಗಿದ್ರು ಅಲ್ಲಿ ದರ್ಶನ ಪಡ್ಕೊಂಬಂದಿದ್ವಿ, ತೊಟ್ಲ ತೂಗಿದ್ವಿ, ಎಲ್ಲ ಮಾಡಿದ್ವಿ. ಹಂಗಾಗಿ ಇರ್ಲಿ ಬಿಡು ಅಂತೇಳಿ ಸುಮ್ಮ ಆದಿವ್ರಿ ನಾವು. ಯಾಕವ ನಾವೆಲ್ಲರೂ ಉಣ್ತೀವಿ, ನೀವು ಮಾಡೋ ಒಂದು ತುತ್ತು ಸುಮ್ ತಗೋಬಾರ ಅನ್ನ.
ಏ, ನಾವು ಅಲ್ಲಿ ನಾ ದಾಲ್ ತಡ್ಕ ನೋಡ್ತೀನಿ ಅವ.
ಪಲಾವ್ ಹಾಕೋರಿ, ಪಲಾವ್ ಹಾಕೋರಿ, ಚಲೋ ಐತಿ.
ನೋಡಪ್ಪ, ನೀನೇ ನೋಡು.
ಈಗ ಇಲ್ಲ ಅನ್ಲಾರ ತಿಪ್ಪಲ್ಕ ನಾ ಉಣ್ಣಾಕ್ತೀನಿ, ನಿಮ್ಮ ನೀವು ಉಂಡ್ರಿ ಸುಮ್ಮನೆ.
ಪಲಾವ್ ಹಾಕೊಂಬಿಡ್ರಿ.
ಅಲ್ಲಿ ಇಷ್ಟು ಚಂದ ಅನ್ನ ಮಾಡತ್ತೀನಿ.
ಒಲ್ಲೆ ಅನ್ಲಾರ್ಕ ಹಾಕ್ಕೊತೀನಿ, ಅದನ್ನು ಸಾರು ನೋಡ್ತೀನಿ ಮಧ್ಯಾಹ್ನದಂದು. ಪ್ರಸಾದ ತಗೋರಿ. ಇದನ್ನ ಹಾಕಿಕ್ ಮಾಡಿಯಲ್ಲ, ಇದೇನೇ.
ಹ್ಞೂ.
ಓಕೆ ರೀ, ಊಟ ಮಾಡೋಣ್ರಿ, ಊಟ ಮಾಡಿ.
ಬರ್ರಿ.
ಮತ್ತೆ ಈಗ ನಾನು ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಮಮ್ಮಿನೂ ಮುಕ್ಕೊಂಡು ಚಿನ್ನನೂ ಮುಕ್ಕೊಂಡು, ನಾನು ಒಂಚೂರು ಮೊಬೈಲ್ ನೋಡ್ಕೋತಾ ಇಷ್ಟೊತ್ತನ ಕುಂತಿದ್ನಿ, ಎಡಿಟಿಂಗ್ ಅದೆಲ್ಲ ಮಾಡಿದ್ರೆ ಅನ್ಕೊಂಡು. ಈ ಬೀಚಿಗೆ ಏನು ಹೋಗಿದ್ದೀವಿ ನೋಡ್ರಿ, ಯಾಕೋ ಮೊನ್ನೆ ಜಾಸ್ತಿ ನೀರಾಗ ಆಡಿದ್ದಕ್ಕೋ ಏನೋ ಕಿವೇನು ನಾನು ಕೂಡ ರಿಂಗ್ ಬಿಚ್ಚಿಟ್ಟಿದ್ನಲ್ಲ, ಹೊಸ ಕಿವೇನು ಹಾಕೊಂಡ್ರ ಅಂತ ಅಂದ್ಕೊಂಡು ಆ ಕಿವೇನು ಹಾಕ್ಕೊಂಡಿದ್ದೆ ನಾನು. ನೆಕ್ಸ್ಟ್ ಏನಾಯ್ತಪ್ಪ ಅಂತಂದ್ರೆ ಅದು ರಿಂಗ್ ಬಿಚ್ಚಿ ಕಿವೇನು ಹಾಕ್ಕೊಂಡಿದ್ನಲ್ರಿ, ಅದೊಂಥರ ಯಾಕೋ ನೀರು ನೀರು ಅಂದ್ರೆ ಇಷ್ಟು ದಿನ ಹಾಕ್ಕೊಂಡಿದ್ದಿಲ್ಲಲ್ಲ, ಒಮ್ಮೆ ಹಾಕೊಳ್ಳೋಣ ಇದು ಆದಂಗೆ ಆಗಿತ್ತು. ನಾನು ತೆಗೆದಿಟ್ಟಿದ್ನಿ, ಮತ್ತು ಬೀಚಿಗೆ ಹೋಗೋದಾತನ ಹೊರಗಡೆ ಹೋಗ್ತೀವಪ್ಪ ಅಂಥೇಳಿ ನಾನು ಹಾಕ್ಕೊಂಡೆ ರೀ ಕಿವೇನು. ಈ ಥರ ಕಿವೇನು ಚಂದ ಇದ್ದವು ರೀ ಇವು. ನಾ ಹಾಕೊಳ್ಳಲ್ಲ ಆ್ಯಕ್ಚುಲಿ, ಯಾವಾಗಿನವ ಇದ್ದವು ಹಾಕ್ಕೊಂಡಿದ್ದೆ, ಚಂದನೂ ಕಾಣತಿದ್ದವು, ಡ್ರೆಸ್ಸಿಗೆ ಮ್ಯಾಚ್ ಆಗಿದ್ದವು. ಬೀಚ್ನಾಗ ಒಂದು ಹೋಗ್ಬಿಡ್ತ್ರಿ ಇದು, ಹಾಗಾಗಿ ಅದು ಒಂದೇ ಹಾಕ್ಕೊಂಡೇನೆ ಬರಾಗ ಬಂದಿನಿ, ಬಸ್ಸಿಗೆ ಬರಲಿಲ್ಲ, ಹಂಗಾಗಿ ಗಾಡಿಗೆ ಬಂದೆ ನಾನು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಇಲ್ಲ ಕಿವೇನಿಲ್ಲ, ಸ್ಟಿಕ್ಕರನ್ನು ಹೋಗೈತಿ, ಬಸ್ಸಿಗೆ ಯಾವ ಥರದಾಗ ಒಲ್ಲೆ ಅಂತೇಳಿ ಸುಮ್ಮ ಇದು ಮಾಡಿದ್ನಿ. ಶಬಾ ಸಿಕ್ಕಾಪಟ್ಟೆ ಒಂಥರ ನೋಡ್ರಿ, ಮೊನ್ನೆ ಎಲ್ಲ ಬೀಚಿಗೆ ಹೋಗಿ ಬಂದಿವಲ್ಲ ಮೊನ್ನೆ ನಿನ್ನೆ, ಅದೆಲ್ಲ ಒಂಥರ ಎಲ್ಲ ಮುಖದಾಗಿರೋ ಇದು ಏನಂತಾರೆ ರೀ, ಇವಾಗ ಬೀಚಿಗೆ ಹೋದ್ರೆ ಹೆಂಗಾಗುತ್ತಂತಂದ್ರೆ ಎಲ್ಲದಕ್ಕೂ ಒಳ್ಳೇದ್ರಿ ಒಂಥರ ಬೀಚ್. ಈ ಮೈ ಕೈ ನೋವಿಗಿರ್ಬೋದು, ಅವಾಗ ಅದು ಅಲೆಗಳು ಬಂದು ನೀರಿಗೆ ರಪ್ಪನ ಬಡಿತಾವಲ್ಲ ಉಪ್ಪಿಂದು, ಅದಕ್ಕೆ ಚಂದ ಅನ್ಸುತ್ತೆ. ಕಾಲು ಕೈ ಹರಿತಿದ್ರೆ ಅದು ಚಂದ ಅನ್ಸುತ್ತೆ. ಈ ಥರ ಆರಾಮ್ಸೆ ನಿದ್ದೆ ಬರ್ತೈತಿ. ಮತ್ತು ಇದು ಚರ್ಮ ಈ ಸದ್ಯ ಇವಾಗ ಬೆವ್ರು ಸಾಲಿ ಅದು ಇದು ಅಂತಾರಲ್ಲ, ಇದಕ್ಕೂ ಏನು ಚಿಬ್ಬ ಈ ಥರ ಸ್ವಲ್ಪ ಚರ್ಮ ಅದೇನಾರ ಇದು ಇದ್ದೋರು ಎಷ್ಟು ಚಂದ ಮುಕ್ಕೊಂಡು ಮಣ್ಣು ಹಾಕೊಂಡು ತಿಕ್ಕಿ ತಿಕ್ಕಿ ತಿಕ್ಕೋತಾರೆ ರೀ. ಅದೆಲ್ಲ ಭಾಳ ಚಂದ ಮಾಡ್ತಾರೆ. ಹಾಗಾಗಿ ಒಂಥರ ಹೀಟ್ ಹೊರಗೆ ಬಿದ್ದಂಗೆ ಆಗೈತೋ ಏನೋ ಗೊತ್ತಿಲ್ಲ, ಎಲ್ಲ ಮಕ್ಕ ಒಂಥರ ಇದಾದಂಗೆ ಆಗೈತಿ. 2-3 ದಿನ ಕವರ್ ಆದಂಗೆ ಆಗ್ತೈತಿ ರೀ. ಒಂದು ಸ್ವಲ್ಪ ಮಖ ಕಪ್ಪು ಬಿದ್ದಂಗೆ ಆಗ್ತೈತಿ ಉಪ್ಪಿನ ನೀರಾಗ ಆಟ ಆಡಿ ಬರೋಣ. ಎಲ್ಲರೂ ಶಿಸ್ತು ನಿದ್ದೆ ಹೊಡತ್ತಾರ, ಹೈರಾಣ ಆಗೈತೆ ರೀ ಮನುಷ್ಯ. ಹಂಗಾಗಿ ನಾನು ಇವಾಗ ಮಲ್ಕೋತೀನಿ. ಮತ್ತು ವಿಡಿಯೋ ಎಂಡ್ ಮಾಡಿದ್ರೆ ಅನ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡಿದ್ನಿ. ದಯವಿಟ್ಟು ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೀವು ನೋಡಕತ್ತಿದ್ರಪ್ಪ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತೆ ನಾಳೆ ಸಿಗೋಣಂತ ಹೇಳ್ಕೋತ ಇವತ್ತಿನ ವಿಡಿಯೋಕ್ಕೆ ಬಾಯ್ ಹೇಳ್ತೀನಿ ನೋಡ್ರಿ. Bye friends.